ಧರ್ಮಸ್ಥಳ ಗ್ರಾಮದಲ್ಲಿ ನಡೆದ ಅಪರಾಧ ಕೃತ್ಯಗಳ ಶವಗಳನ್ನು ಹೂತು ಹಾಕಲಾಗಿದೆ ಎನ್ನಲಾದ ಪ್ರಕರಣಕ್ಕೆ ಸಂಬಂಧಿಸಿ ಸೋಮವಾರ ಮಹತ್ವದ ಬೆಳವಣಿಗೆ ನಡೆಯಿತು. ನೇತ್ರಾವತಿ ಸ್ನಾನಘಟ್ಟದ ಬಳಿಯ ಕಾಡಿನಲ್ಲಿ ಮೃತದೇಹಗಳ ಅವಶೇಷಗಳು ಪತ್ತೆಯಾದವು. ಈ ಪ್ರಕರಣದ ಸಾಕ್ಷಿ ದೂರುದಾರ ತೋರಿಸಿದ್ದ ಹನ್ನೊಂದನೇ ಜಾಗಕ್ಕಿಂತ ಸುಮಾರು ನೂರು ಮೀಟರ್ ದೂರದಲ್ಲಿ ನೆಲದ ಮೇಲ್ಭಾಗದಲ್ಲಿಯೇ ಒಂದು ತಲೆಬುರುಡೆ ಮತ್ತು ಬೆನ್ನು ಮೂಳೆ ಸೇರಿ ಸುಮಾರು ನೂರು ಮೂಳೆಗಳು ಸಿಕ್ಕಿವೆ. ಈ ಮೂಳೆಗಳು ಒಂದು ಮೃತದೇಹದ್ದೋ ಅಥವಾ ಒಂದಕ್ಕಿಂತ ಹೆಚ್ಚು ಮೃತದೇಹಗಳದ್ದೋ ಎಂಬುದು ಖಚಿತವಾಗಿಲ್ಲ. ಅದು ಗಂಡಿನದೋ ಅಥವಾ ಹೆಣ್ಣಿನದೋ ಗೊತ್ತಾಗಿಲ್ಲ. ವಿಧಿವಿಜ್ಞಾನ ತಜ್ಞರು ನಿಖರವಾಗಿ ಪರೀಕ್ಷಿಸಿದ ಬಳಿಕವಷ್ಟೇ ಇದು ಖಚಿತವಾಗಲಿದೆ ಎಂದು ಎಸ್ಐಟಿ ಮೂಲಗಳು. ಸ್ಥಳದಲ್ಲಿ ಪತ್ತೆಯಾದ ಮೂಳೆಗಳನ್ನು ಗಮನಿಸಿದರೆ ಅವು ಎರಡು ಮೃತದೇಹಗಳದ್ದು ಎಂದೆನಿಸುತ್ತದೆ. ಉದ್ದನೆಯ ಬೆನ್ನುಮೂಳೆಯೂ ಸ್ಥಳದಲ್ಲಿತ್ತು. ವಿಧಿವಿಜ್ಞಾನ ತಜ್ಞರ ತಂಡವು ಅದನ್ನು ವೈಜ್ಞಾನಿಕವಾಗಿ ಸಂಗ್ರಹ ಮಾಡಿದೆ. ಮೃತದೇಹ ಪತ್ತೆಯಾದ ಸ್ಥಳದಲ್ಲೇ ಸೀರೆಯ ತುಂಡುಗಳು ಸಿಕ್ಕಿವೆ ಎಂದು ಎಸ್ಐಟಿ ಮೂಲಗಳು ಹೇಳಿವೆ. ಎಸ್ಐಟಿ ಅವರು ಬೆಳಗ್ಗೆ ಹನ್ನೊಂದು ಮೂವತ್ತರ ಸುಮಾರಿಗೆ ಕಾಡಿನೊಳಗೆ ಪ್ರವೇಶಿಸಿದ್ದರು. ಇಷ್ಟು ದಿನ ಮಧ್ಯಾಹ್ನ ಎರಡು ಗಂಟೆ ವೇಳೆಗೆ ಊಟದ ಸಲುವಾಗಿ ವಿರಾಮ ನೀಡಲಾಗುತ್ತಿತ್ತು. ಸೋಮವಾರ ಊಟಕ್ಕೂ ವಿರಾಮ ಪಡೆಯದೆ ಶೋಧ ಕಾರ್ಯ ಮುಂದುವರಿಸಿದರು. ಎಸ್ಐಟಿ ಅವರು ಕಾಡಿನಿಂದ ಹೊರಗೆ ಬರುವಾಗ ಸಂಜೆ ಆರು ಗಂಟೆ ಹದಿನೈದು ನಿಮಿಷ ದಾಟಿತ್ತು. ಮೂರು ಬಕೆಟ್ಗಳು ಹಾಗೂ ಎರಡು ಪಿವಿಸಿ ಪೈಪ್ಗಳಲ್ಲಿ ಮೃತದೇಹಗಳ ಅವಶೇಷಗಳನ್ನು ಸೀಲ್ ಮಾಡಿ ಕಾಡಿನಿಂದ ಹೊರಗೆ ತರಲಾಯಿತು. ಸಾಕ್ಷಿ ದೂರುದಾರ ಧರ್ಮಸ್ಥಳದ ಸ್ನಾನಘಟ್ಟದ ಆಸುಪಾಸಿನಲ್ಲಿ ಒಟ್ಟು ಹದಿಮೂರು ಜಾಗಗಳನ್ನು ತೋರಿಸಿ ಅಲ್ಲಿ ಮೃತದೇಹಗಳನ್ನು ಹೂತಿರುವುದಾಗಿ ತಿಳಿಸಿದ್ದ. ಆತ ತೋರಿಸಿರುವ ಹತ್ತು ಜಾಗಗಳನ್ನು ಇಷ್ಟು ದಿನ ಸರದಿ ಪ್ರಕಾರ ಅಗೆಯಲಾಗಿತ್ತು. ಅದರ ಅನ್ವಯ ದೂರುದಾರ ತೋರಿಸಿರುವ ಹನ್ನೊಂದನೇ ಜಾಗವನ್ನು ಸೋಮವಾರ ಅಗೆಯಬೇಕಿತ್ತು. ಆದರೆ ಸಾಕ್ಷಿ ದೂರುದಾರ ಹನ್ನೊಂದನೇ ಜಾಗದ ಸಮೀಪದಲ್ಲೇ ಇದ್ದ ಬೇರೆ ಜಾಗದಲ್ಲಿ ಅಗೆಯುವಂತೆ ಕೋರಿದ್ದ. ಶೋಧ ಕಾರ್ಯಕ್ಕೆ ಸೋಮವಾರವೂ ಸುಮಾರು ಇಪ್ಪತ್ತು ಕಾರ್ಮಿಕರನ್ನು ಬಳಸಲಾಗಿದೆ. ಸ್ಥಳಕ್ಕೆ ನೆಲ ಅಗೆಯುವ ಯಂತ್ರವನ್ನು ಕರೆಸಿಕೊಳ್ಳಲಾಗಿತ್ತಾದರೂ ಅದನ್ನು ಕಾಡಿನೊಳಗೆ ಒಯ್ದಿರಲಿಲ್ಲ. ಪುತ್ತೂರು ಉಪವಿಭಾಗಾಧಿಕಾರಿ Stella Varghese, S I T S P Jitendra Kumar Dayama ಸ್ಥಳದಲ್ಲಿದ್ದರು.